ಸೋಲಿಗೆ ನೇರ ಕಾರಣ ನಾನೇ ತಗೊಂತೀನಿ. ಸೋಲಿನ ಸಂಪೂರ್ಣ ಜವಾಬ್ದಾರಿಯನ್ನು ಶಾಸಕನಾಗಿ ನಾನು ಹೊರಬೇಕಾಗತ್ತೆ. ಮೈತ್ರಿ ಮಾಡ್ಕೊಂಡ್ರೆ ಯಾವ ರೀತಿ ಅಲರ್ಟ್ ಆಗಿರ್ಬೇಕು ಅಂತ, ಮೈತ್ರಿ ಇಲ್ಲದೆ ಸಿಂಗಲ್ ಆಗಿ ಹೋದಾಗ ನಾವು ಡೈರಿ ಸುಸೂತ್ರವಾಗಿ ನಮ್ಗೆ ಹೆಂಗೆ ಬೇಕು ಹಂಗಾಯಿತು. ಮೈತ್ರಿ ಮಾಡ್ಕೊಂಡು ಮೊದಲನೇ ಚುನಾವಣೆ, ಮೈತ್ರಿಯಲ್ಲಿ ಏನೆಲ್ಲ ಎಡವಟ್ಟುಗಳು ನನಗೂ ಅನುಭವದ ಕೊರತೆ. ಸರ್ಕಾರಿ ಅಧಿಕಾರಿಗಳನ್ನು, ಸರ್ಕಾರಿ ಸಂಸ್ಥೆಗಳನ್ನು, ಡಿ ಎಸ್ ಎಸ್ ಎನ್ ಸೆಕ್ರೆಟರಿಗಳನ್ನೆಲ್ಲ ಬಲೆ ಬಲೆ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು. ನಾನು ಮುಂದಕ್ಕೆಲ್ಲ ಉಪಯೋಗ ಹೇಳ್ಕೊಡ್ತವ್ರೆ. ನೆಕ್ಸ್ಟ್ ನಾವು ಅದನ್ನೆಲ್ಲ ಬಳಕೆ ಮಾಡಿ ತಕ್ಕ ಉತ್ತರ ಅಲ್ಲ, ರಾಜಕೀಯನೇ ಯಾವ ರೀತಿ ಮಾಡಬೇಕು ಅಂತೇಳಿ ಅದರಲ್ಲೂ ನಾವು ತೋರಿಸ್ತೀವಿ. T A P M C S ಚುನಾವಣೆಯಲ್ಲಿ ಆರು ಏಳು ಸೀಟುಗಳು, ಆರು ಸೀಟುಗಳು, ಏಳು ಸೀಟುಗಳು ನಾವು ಸೋತಿದ್ದೀವಿ. ಸೋಲಿಗೆ ನೇರ ಕಾರಣ ನಾನೇ ತಗೊಂತೀನಿ. ಸೋಲಿನ ಸಂಪೂರ್ಣ ಜವಾಬ್ದಾರಿಯನ್ನು ಶಾಸಕನಾಗಿ ನಾನು ಹೊರಬೇಕಾಗತ್ತೆ. ನನಗೂ ಪಿ ಎಲ್ ಡಿ ಬ್ಯಾಂಕ್ ನಂತರ ಒಂದು ಒಳ್ಳೆಯ ಅನುಭವ ಆಗಿದೆ. ಪಿ ಎಲ್ ಡಿ ಬ್ಯಾಂಕಲ್ಲಿ ಏನಾಗಿತ್ತು, ಶೇರುಗಳು ಸರಿಯಾಗಿ ಕಟ್ಸ್ಕೊಂಡಿರಲಿಲ್ಲ. ನಾನು ನನಗೂ ತಾಲೂಕು ಮಟ್ಟದ ಸಂಸ್ಥೆ, ಅದರಲ್ಲೂ ಸಹಕಾರಿ ಚುನಾವಣೆಯಲ್ಲಿ ಹೊಸ ಅನುಭವ. ಅನುಭವದಲ್ಲಿ ಒಂಚೂರು ಎಡವಿರ್ಬೋದು, ಅದನ್ನು ಸರಿ ಮಾಡ್ಕೊಂಡು ಪೂರ್ತಿ ಹೊಣೆಗಾರಿಕೆ ನನ್ನದೇ ಆಗಿರುತ್ತೆ. ಮುಂದಿನ ಚುನಾವಣೆಗಳಲ್ಲಿ ತಕ್ಕ ಪ್ರತಿಯುತ್ತರವನ್ನು ಕೊಡ್ತೀವಿ. ಏನು ಅದಕ್ಕೆ ರಾಜಕೀಯ ಅಂದಮೇಲೆ ಸೋಲು ಗೆಲುವು ಇದ್ದಿದ್ದಂಥದ್ದೇ. T A P M C S ಚುನಾವಣೆಯಲ್ಲಿ ಹೊಂದಾಣಿಕೆ ಆಗಿದ್ದರಿಂದ, ಮೈತ್ರಿ ಆಗಿದ್ದರಿಂದ ಕೆಲವೊಂದು ಗ್ಯಾಪ್ಗಳಲ್ಲೂ ಇತ್ತು. ಅವ್ರ ಪಾರ್ಟಿಯಲ್ಲೂ ನಮ್ಮ ಪಾರ್ಟಿಯಲ್ಲೂ ಎಲ್ಲ ಕಡೆ ಗ್ಯಾಪ್ಗಳಿತ್ತು. ಪಾಸ್ ಮಾಡಬೇಕಾಗಿತ್ತು. ಒಂಚೂರು ಸಿಂಡಿಕೇಟ್ ಕರೆಕ್ಟಾಗಿ ಕೆಲಸ ಆಗಿದ್ದಿದ್ರೆ ಎಲ್ಲ ಪಾಸ್ ಆಗಿವೆ. ಸಮನ್ವಯತೆ ಕೊರತೆ ಅಂತಲೂ ಹೇಳ್ಬೋದು. ನಾನು ಒಂಚೂರು ನನ್ನ ತಪ್ಪುಗಳು ಅಂತ ಹೇಳ್ಬೋದು, ಓವರ್ ಕಾನ್ಫಿಡೆನ್ಸ್ ಹೇಳ್ಬೋದು. ಎಲ್ಲ ಸೇರಿ ಏನು ಎಲ್ಲರೂ ಸಿಂಡಿಕೇಟ್ಗೆ ಹಾಕ್ತಾರೆ ಬಿಡು, ಎಲ್ಲ ಮತ್ತಾರು B J P J D S ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ಹತ್ತಾರು ಆಶೆ ಆಸೆ ಆಮಿಷಗಳು ಮತ್ತು ವಿವಿಧ ರೀತಿಯಾದಂಥ ತಂತ್ರಗಾರಿಕೆಯಲ್ಲಿ ನಾವು ಫೇಲ್ ಆಗಿದ್ದೀವಿ. ತಂತ್ರಗಾರಿಕೆಗೆ ತಕ್ಕ ಪ್ರತ್ಯುತ್ತರವನ್ನು ಮುಂದಿನ ಚುನಾವಣೆಗಳಲ್ಲಿ ಕೊಡ್ತೀವಿ. ಎಡವಿರ್ಬೋದು, ತಂತ್ರಗಾರಿಕೆ ಮಾಡ್ತೀವಿ.
ಜೆ ಡಿ ಎಸ್ನ ಒಂದು ಗುಂಪು ನಿಮಗೆ ಸಹಕಾರ ನೀಡಿಲ್ಲ.
ಅದು ಎ ಕ್ಯಾಟಗರಿಯಲ್ಲಿ ಒಂದು, ಬಿ ಕ್ಯಾಟಗರಿಯಲ್ಲಿ ಒಂದು. ಈಗ ಜೆ ಡಿ ಎಸ್ ಅಲ್ಲಿ ನಾವು ಕ್ಲಿಯರ್ ಕಟ್ಟಾಗಿ ತಪ್ಪು ಮಾಡ್ಕೊಂಡಿದ್ದು ನಾನೇ, ಅದಕ್ಕೆ ನಾನೇ ನೇರ ಹೇಳಿದೆ. ನಾನು ಐದಕ್ಕೈದು ಕ್ಯಾಂಡಿಡೇಟು, ಎಂಟಕ್ಕೆ ಎಂಟು ಕ್ಯಾಂಡಿಡೇಟ್ ಹಾಕ್ಬಿಟ್ಟಿದ್ರೆ ಸುಮ್ಮನೆ ಇರ್ತಾಯಿದ್ವಿ. ನಾವು ಎ ಕ್ಯಾಟಗರಿಯಲ್ಲಿ ಮೂರು ಕ್ಯಾಂಡಿಡೇಟ್ ಹಾಕಿದ ತಕ್ಷಣ ಅವರಿಬ್ಬರು ಅವ್ರು ಆ ಕಡೆ ಕಳಿಸುವಂಥದ್ದು ಕೆಲವು ಆಗಿದ್ದಾವೆ. ನಾನು ಮಾಡಿಲ್ಲ ಅವ್ರು ಮಾಡಿದ್ದಾರೆ ಅಂತ ಯಾರೋ ಜೆ ಡಿ ಎಸ್ ಅಲ್ಲಿ ಕೆಲವರು ಹೇಳ್ತಾರೆ. ಯಾರು ಮಾಡಿದ್ರು ಜೆ ಡಿ ಎಸ್ ತಾನೇ ಅವರು. ಜೆ ಡಿ ಎಸ್ ಅವರೇ ಇಬ್ಬರು ಡೈರೆಕ್ಟರ್ಗಳು ಆ ಕಡೆ ಆಗ, ಒಬ್ಬರು ಡೈರೆಕ್ಟರ್ ಆ ಕಡೆ ಆಗೋರೆ. ನಾವೇ ನಾಲ್ಕೇ ಜನ ಕ್ಯಾಂಡಿಡೇಟ್, ಲಾಸ್ಟಿಗೆ ಜೆ ಡಿ ಎಸ್ ಅವ್ರ ಕೈಲಿ ಇಬ್ಬರು ಕ್ಯಾಂಡಿಡೇಟ್ ಹಾಕ್ಸೋಕ್ಕೆ ಎ ಕ್ಯಾಟಗರಿಯಲ್ಲಿ ಆಗಲಿಲ್ಲ. ಸೊ ಈ ರೀತಿ ಹದಿಮೂರಕ್ಕೆ ಹದಿಮೂರು ಸೀಟೇ ನಾವು ಕಂಟೆಸ್ಟ್ ಮಾಡಿಲ್ವಲ್ಲ. ನಾವು ಕಂಟೆಸ್ಟ್ ಮಾಡಿದ್ದು ಹನ್ನೆರಡು ಸೀಟು, ಹನ್ನೆರಡು ಸೀಟು ಎಂಟು ಪ್ಲಸ್ ಐದರಲ್ಲಿ ನಾವು ಹನ್ನೆರಡು ಸೀಟ್ ಕಂಟೆಸ್ಟ್ ಮಾಡಿದ್ವಿ.
ಎಂಟು ಎಂಟು.
ಅದರಲ್ಲಿ ಆರು ಗೆದ್ದಿದ್ದೀವಿ, ಆರು ಸೋತಿದ್ದೀವಿ. ನಮಗೆ ಒಂಚೂರು ಹೇಳಿದ್ನಲ್ಲ, ನಮ್ಮ ತಂತ್ರಗಾರಿಕೆಯಲ್ಲಿ ಈ ಏನು ಮೈತ್ರಿ ಮಾಡ್ಕೊಂಡ್ರೆ ಯಾವ ರೀತಿ ಅಲರ್ಟ್ ಆಗಿರ್ಬೇಕು ಅಂತ. ಮೈತ್ರಿ ಇಲ್ಲದೆ ಸಿಂಗಲ್ ಆಗಿ ಹೋದಾಗ ನಾವು ಡೈರಿ ಸುಸೂತ್ರವಾಗಿ ನಮ್ಗೆ ಹೆಂಗೆ ಬೇಕು ಹಂಗಾಯಿತು. ಮೈತ್ರಿ ಮಾಡ್ಕೊಂಡು ಮೊದಲನೇ ಚುನಾವಣೆ, ಮೈತ್ರಿಯಲ್ಲಿ ಏನೆಲ್ಲ ಎಡವಟ್ಟುಗಳು ನನಗೂ ಅನುಭವದ ಕೊರತೆ. ನನ್ನ ಚುನಾವಣೆ ನಾನು ಮಾಡ್ಕೊಂಡಿದ್ದೀನಿ. ಎಂ ಪಿ ಚುನಾವಣೆ, ಮಾಸ್ ಚುನಾವಣೆ, ಅದು ಒಂಚೂರು ಅಲ್ಲೂ ಸಮಸ್ಯೆ ಆಯಿತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲೂ ಮೈತ್ರಿಯಿಂದಾಗಿ ಒಂದು ಐದು ಹತ್ತು ಸಾವಿರ ಅಲ್ಲೂ ಒಂಚೂರು ಆಯಿತು.
ಏನು ಹಿಡನ್ ಫ್ಯಾಕ್ಟ್ ಏನಲ್ಲ, ಬೂತ್ಗಳು ತೆಗೆದ್ರೆ ಗೊತ್ತಾಗುತ್ತೆ. ಆ ರೀತಿ ಹತ್ತಾರು ಸಮಸ್ಯೆಗಳಾಗ್ತವೆ, ಸಮನ್ವಯತೆ ಕೊರತೆ ಇದ್ದ ಇನ್ನೇನಿಲ್ಲ. ಉದಾಹರಣೆಗೆ ನಾನು ಮುನ್ರಾಜಣ್ಣ ಬದ್ಧ ವೈರಿಗಳಾಗಿ ಹೊಡೆದಾಡಿರ್ತೀವಿ ಊರಲ್ಲಿ. ಡೈರಿ ಚುನಾವಣೆಗೆ ನಮ್ಮಿಬ್ಬರಿಗೆ ಫೈಟ್ ಇರುತ್ತೆ, ವಿ ಎಸ್ ಎಸ್ ಎನ್ ಚುನಾವಣೆಗೆ ನಮ್ಮಿಬ್ಬರನ್ನೇ ಫೈಟ್ ಇರುತ್ತೆ. ಇವತ್ತು ಏಕಾಏಕಿ ಇಬ್ಬರು ಒಂದಾಗಿ ಓಟ್ ಕೇಳ್ರಿ ಅಂದರೆ ನಾವಿಬ್ಬರು ಒಂದಾಗಲ್ಲ. ಈ ಸಮಸ್ಯೆ ನಮಗೆ ಬೇಸ್ ಮಟ್ಟದಲ್ಲಿರೋಂಥದ್ದು. ಆ ತಂತ್ರಗಾರಿಕೆಯಲ್ಲಿ ನಾನು ವಿಫಲ ಆಗಿದ್ದೀನಿ. ಆ ತಂತ್ರಗಾರಿಕೆಗೆ ತಕ್ಕ ತಂತ್ರಗಾರಿಕೆ ಏನು ಸರ್ಕಾರಿ ಅಧಿಕಾರಿಗಳನ್ನು, ಸರ್ಕಾರಿ ಸಂಸ್ಥೆಗಳನ್ನು, ವಿ ಎಸ್ ಎಸ್ ಎನ್ ಸೆಕ್ರೆಟರಿಗಳನ್ನೆಲ್ಲ ಬಲೆ ಬಲೆ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು. ನಾನು ಮುಂದಕ್ಕೆಲ್ಲ ಉಪಯೋಗ ಹೇಳ್ಕೊಡ್ತವ್ರೆ. ನೆಕ್ಸ್ಟ್ ನಾವು ಅದನ್ನೆಲ್ಲ ಬಳಕೆ ಮಾಡಿ ತಕ್ಕ ಉತ್ತರ ಅಲ್ಲ, ರಾಜಕೀಯನೇ ಯಾವ ರೀತಿ ಮಾಡಬೇಕು ಅಂತೇಳಿ ಅದರಲ್ಲೂ ನಾವು ತೋರಿಸ್ತೀವಿ.
ಸರ್ ಬಿ.
ನಿಪುಣತೆ ಹೊಂದ್ಕೊಂತೀವಿ ವಿತ್ ಎಕ್ಸ್ಪೀರಿಯನ್ಸ್.